ರಂಜನಾ,
Welcome welcome Ravi Varma.
ಹಾ, ಎಲ್ಲಿಗೆ ಬಂತು ನಿನ್ನ ನಾಟಕ?
ಇನ್ನೇನು, ಈ ಮನೆ ಒಡೆಯನನ್ನ ಈ ಮನೆಯಿಂದ ಆಚೆ ಹಾಕಿ ಆಸ್ತಿಯನ್ನ ನಿಮ್ಮ ಹೆಸರಿಗೆ ಬರೆದುಕೊಡೋದಷ್ಟೇ ಬಾಕಿ.
ಎಂತ ಚಾನಾಗಸ್ತೇವಳೇ ನೀನು! ನಿನ್ನಂತವಳು ನನಗೆ ಪ್ರಿಯತಮೆಯಾಗ ಸಿಗಬೇಕಾದ್ರೆ ನನಗಾದ ಜನ್ಮದ ಪುಣ್ಯವೋ ನಾಕಾನೆ. ಬಾರಂಜನ, ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ನೀ ನನ್ನ ಹಿಂಬಾಲಿಸಿ ನನಗೆ ಎದೆಗೆಪ್ಪಿ ಹಾಡುವ ಒಂದು ಗೀತೆಯನ್ನು.
ಸರಿ, ನಿಮ್ಮಿಷ್ಟದಂತೆ ಆಗ್ಲಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ. ಹೋ ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ. ನೀನೇ ಚಂದವು, ನಿನ್ನಂತ ಚಂದವು, ಅಂತರಂಗ ತುಂಬಿ ಚಂದ ಮಾತು ಚಂದವು.
ರವಿವರ್ಮ, ನನ್ನ ಎದುರಿಗೆ ಅಣ್ಣನೆಂದು ನಟನೆ ಮಾಡಿ ಈಗ ನನ್ನ ಬಾಯಿಗೆ ವಿಷ ಹಿಂಡಿದೆಯೋ ನೀಚ.
ನಿನ್ನನ್ನು ಪ್ರಾಣದಿಂದ ಉಳಿಸಲಾರೆ.
ಯಾಕೆ ರೀತಿ ಬಡ್ಕೊಳ್ತಾ ಇದೀಯಾ? ಯಾಕೆ ನೀನು ಹೋಟೆಲ್ಗೆ ಹೋಗಿ ಬೈಟು ಕಾಫಿ ಕುಡಿಯೋದಿಲ್ವೇ? ಅದರಂತೆ ಇವನು ಕೂಡ ನನ್ನನ್ನು ಬೈಟು ಮಾಡಿದ್ದಾನೆ ಅಷ್ಟೇ, ಇದರಲ್ಲಿ ತಪ್ಪೇನಿದೆ?
ತೂ ಬಂಡ ಹೆಣ್ಣೆ, ಗಂಡ ಕಟ್ಟಿದ ತಾಳಿಗೆ ಮಾಪಿ ಅಂತ ಬೊಗಳ್ತೀಯ? ಗಂಡನೆದುರಿಗೆ ಮಿಂಡನೊಂದಿಗೆ ಹಾಡಿ ಕುಣಿದು ಬಾಯ್ಟು ಕಾಪಿ ಕುಡಿದು ಮಾ ಬಾಯ್ಟು ಕಾಪಿ ಹೋಲಿಸಿ ಮಾತಾಡ್ತೀಯಾ ಸೂಳೆ?
ಏ ರಾಮಚಂದ್ರ, ಇನ್ನೊಂದು ಸಲ ನೀ ನನ್ನ ಮೇಲೆ ಕೈ ಎತ್ತಿದ್ಯಾ ಆದ್ರೆ ಆ ನಿನ್ನ ಕೈಯನ್ನೇ ಕತ್ತರಿಸಬೇಕಾಗತ್ತೆ ಅಷ್ಟೇ. ನೋಡು, ನನಗೆ ಈ ರೀತಿ ಮಾತಾಡ್ತಾ ಇದೀಯಲ್ಲ, ಮೊದಲು ನಿನ್ನನ್ನ ನೀನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳು. ನೀ ತಾಳಿ ಕಟ್ಟಿದ ನಾನು ನಿನಗೆ ಮೋಸ ಮಾಡಿದೆ ಅಂತ ನನಗೆ ಸೂಳೆ ಅಂತ ನೀನು ಬೊಗಳ್ತಾ ಇದೆಯಲ್ಲ, ಈ ಊರಿಗೆ ನ್ಯಾಯ ಹೇಳಬೇಕಾಗಿರೋ ತಂದೆ ನೀನು. ಅಷ್ಟೇ ಇಲ್ಲ, ಮನೆಯಲ್ಲಿ ಧರ್ಮ ಪತ್ನಿ ಇದ್ರೂ ಕೂಡ ನನ್ನ ಮಾತಿಗೆ ಮರುಳಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿದೆಯಲ್ಲ, ನೀನೆಂಥ ನಾಲಾಯಕನ? ಕೆಳಗಿಳಿಸು ನಿನ್ನ ಕೈನ. ಮತ್ತೊಮ್ಮೆ ಕೈ ಎತ್ತಿದ್ಯಾ ಆದ್ರೆ ನಿನ್ನ ಕೈಯನ್ನೇ ಕತ್ತರಿಸಬೇಕಾಗತ್ತೆ ಅಷ್ಟೇ.
ಥೂ ಮಾಟಗಾರ್ತಿ ಹೆಣ್ಣೆ, ಅಂದು ನೀನು ರಾಜವರ್ಮನ ಮನೆಯಲ್ಲಿ ನೀನು ಹೀಗೆ ಇದ್ದೆ ಅಂತ ತಿಳಿದಿದ್ರೆ ಅವತ್ತೇ ನಿನ್ನ ಕತೆ ಮುಗಿಸಿ ಬಿಡುತ್ತಿದ್ದೆ. ಆದರೆ ನಿನ್ನಕ್ಕ ಮಾಡಿದ ಸೂಳಿತನದ ವೇಷ ನಿನ್ನಲ್ಲಿ ಇರ್ಲಿಕ್ಕಿಲ್ಲ ಅಂತ ತಿಳಿದು ನಾನು ನಿನ್ನ ಕೈ ಹಿಡಿದೆ. ನೀನು ಹೆಣ್ಣಲ್ಲ, ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬೆರೆಸಲು ಬಂದ ರಾಕ್ಷಸಿ. ನಡೆ ನನ್ನ ಮನೆಯಿಂದ.
ಮನೆ <laughs> ಎಲ್ಲಿದೆ ನಿನ್ನ ಮನೆ? ಯಾವತ್ತು ನನ್ನ ಮಾತಿಗೆ ಮರುಳಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ಯೋ ಆವತ್ತೇ ಕಡ್ದು ಹೋಯ್ತು ನಿನಗೂ ನಿನ್ನ ಮನೆಗೂ ಇರೋ ಋಣ. ಇದು ನನ್ನ ಮನೆ. ಇಲ್ಲಿವರೆಗೂ ನೀನ ಗಂಡನಾಗಿದ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇನ್ನು ಒಂದು ಗಂಟೆ ಅವಕಾಶವನ್ನ ನನಗೆ ಕೊಡ್ತಾ ಇದ್ದೀನಿ. ಅಷ್ಟೊಳಗೆ ನೀನು ಇಲ್ಲಿಂದ ನೀನಾಗಿ ಹೊರಟು ಹೋಗ್ಬೇಕು. ಇಲ್ದಿದ್ರೆ
ಇರದಿದ್ದರೆ
ಕತ್ತಿಗೆ ಕೈ ಕೊಟ್ಟು ನಾನೇ ಆಚೆ ಹಾಕ್ಬೇಕಾಗತ್ತೆ.
ತೂ ಬಂಡ ಹೆಣ್ಣೆ, ಅಂದು ರಾಜವರ್ಮನ ಮನೆಯಲ್ಲಿ ನೀನು ಹೀಗೆ ಇದ್ದೆ ಅಂತ ತಿಳಿದಿದ್ರೆ ಅವತ್ತೇ ನಿನ್ನ ಕತೆ ಮುಗಿಸಿ ಬಿಡುತ್ತಿದ್ದೆ. ಆದರೆ ಆ ನಿನ್ನಕ್ಕ ಮಾಡಿದ ಸೂಳಿತನದ ವೇಷ ನಿನ್ನಲ್ಲಿ ಇರ್ಲಿಕ್ಕಂತ ನಿನ್ನ ಕೈ ಹಿಡಿದೆ.
ನನ್ನ ಮಾನ ಮರ್ಯಾದೆಯನ್ನ ಗಾಳಿಗೆ ತೂರಿದೆ. ನನ್ನ ಧರ್ಮ ತುಂಬಿದ ಮನೆ ಹಾಳು ಮಾಡಿಬಿಟ್ಟೆ. ನೀನು ಹೆಣ್ಣಲ್ಲ, ರಾಕ್ಷಸಿ.
ಥತ್, ಸಂಸಾರದ ಆಳವನ್ನ ಅರಿಯದ ಅಧಮ ನೀನು. ಅಷ್ಟೇ ಇಲ್ಲ, ಈ ಸಮಾಜದಲ್ಲಿ ಗೌರವಸ್ಥವಾಗಿ ಬಾಳಬೇಕಾಗಿರೋ ನೀನು ಕೇವಲ ಒಂದು ಹೆಣ್ಣಿನ ಮಾತಿಗೆ ಬಲಿಯಾಗಿ ತಾಳಿ ಕಟ್ಟಿ ಈ ಮನೆಗೆ ಕರೆದುಕೊಂಡು ಬಂದಿಯಲ್ಲ. ನಾಲ್ಕು ಜನರ ಮಧ್ಯದಲ್ಲಿ ಪಂಚಾಯಿತಿ ಹೇಳೋ ನಿನ್ನಂಥವರನ್ನ ಆಳುವ ನನ್ನಂತ ಹೆಣ್ಣಿದ್ದಾಳೆ ಅನ್ನೋದನ್ನ ಈ ಸಮಾಜಕ್ಕೆ ತೋರಿಸ್ಬೇಕು. ಅಷ್ಟೇ ಅಲ್ಲ, ನಿನ್ನ ಸ್ಥಿತಿ ಕಂಡು ನಿನಗೆ ನಾಚಿಕೆ ಆಗ್ಬೇಕು.
ರಂಜನಾ, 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 ನಿನ್ನ ಪ್ರತಿ ಒಂದು ನುಡಿ ಕೇಳಿ ನನ್ನ ಹೃದಯ ಒಡೆದು ಹೋಗುತ್ತಿದೆ. ನಿನ್ನ ಮೋಸದ ಮಾತಿಗೆ ಮರಳಾಗಿ ನನ್ನ ಹುಲಿ ಅಂತಾಳೆಯನ್ನು ಹೊರ ಹಾಕಿದೆ. ನನ್ನ ಧರ್ಮ ಪತ್ನಿಗೆ ಕೊಡಬಾರದ ಕಷ್ಟ ಕೊಟ್ಟೆ. ಫಲವತ್ತಾದ ಆಸ್ತಿ ಹಾಳು ಮಾಡಿಕೊಂಡೆ. ಉನ್ನತ ಸ್ಥಾನದಲ್ಲಿದ್ದ ನನ್ನ ಮಗನಿಗೆ ಹತ್ತು ತೊಲಿ ಚಿನ್ನನೂ ಕಳೆದುಕೊಂಡೆ. ನೀನು ಹೆಣ್ಣಲ್ಲ, ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬೆರೆಸಲು ಬಂದ ನರ ರಾಕ್ಷಸಿ. ನಿನ್ನ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ನಿಲ್ಲು, ಇನ್ನು ಮೇಲೆ ಈ ವಸ್ತು ನಿನ್ನದಲ್ಲ. ಆ ರಂಜನಾ, ಅವನು ಕಟ್ಟಿದ ತಾಳಿ ಹರಿದು ಬಿಸಾಕು ಅವನ ಮುಖದ ಮೇಲೆ.
ತಗೋ, ಯಾರಿಗೆ ಬೇಕಾಗಿದೆ ನೀ ಕಟ್ಟಿದ ಈ ತಾಳಿ?
ಈ ಬಾಡು ನೋಡು ದಾಟಿ ದಾಟು ಈ ಮನೆಯಿಂದ ಆಚೆ.
ಲೇ ರವಿವರ್ಮ, ಹೂ ಎಂಬ ಸಂಸಾರದಲ್ಲಿ ಮುಳ್ಳೆರ್ಚಿದೆ ರಾಮ. ನಿನ್ನ ಪ್ರಾಣ ತೆಗೆಯದೇ ನಾ ಬಿಡಲಾರೆ.
ಏ, ನನ್ನ ಕತ್ತ ತೆಗೆಯಬೇಕೆಂದ ಬಂದ ನಿನ್ನಂತ ಎಷ್ಟೋ ನರೆ ಕಣ್ಣು ಗುನ್ನೆಗಳು ತಮ್ಮ ಕತ್ತನ್ನು ಕತ್ತರಿಸಿಕೊಂಡು ಸಪ್ತ ಸಾಗರದಲ್ಲಿ ತೇಲಿ ಹೋಗಿದ್ದಾರೆ, ನೆನಪಿಸಿಕೋ.
ರವಿವರ್ಮ,
ಏ, ಬರೇ ಹೀಗೆ ನಿನ್ನ ಮಾತಿನ ಸಿಡಿತಕ್ಕೆ ನಿನ್ನ ಮುತ್ತು ಒಡೆಯಿತು. ಆದರೆ ಇದೇ ನಿನ್ನ ಮಾತಿನ ಸಿಡಿತಕ್ಕೆ ಮುಂದೆ ಒಂದು ದಿನ ನಿನ್ನ ಮುತ್ತು ಕೂಡ ಒಡೆಯುವುದು, ನೆನಪಿಸಿಕೋ. ಅಂದು ನೀನು ಶಾಂತಿ ಶಾಂತಿಗೆ ತಾಳಿ ಕಟ್ಟಿದ್ದ ನೆನಪಾದರೆ ಪಾದದಿಂದ ನೆತ್ತಿ ಹರಿ ಉರಿ ಹತ್ತಿ ಬೀಳುತ್ತದೆ.
ಅದನ್ನೇ ಇಂದು ದೊಡ್ಡದಾಗಿ ನಿರೂಪಿಸಿದೆಯಾ ಕಟುಕ. ಅಂದು ನಾನು ಹುಚ್ಚನಾಗಿ ಇವಳ ಮಾತಿಗೆ ಮನಸೋತು ನನ್ನೆಲ್ಲ ಆಸ್ತಿ ಕಳೆದುಕೊಂಡಿರಬಹುದು, ಆದರೆ ತಾಕತ್ತು ಕಳೆದುಕೊಂಡಿಲ್ಲ. ನಾನು ಹಾಕಿದ ಮಿಂಚಿನ ಸಂಚಿಗೆ ನಾ ಮಿಡಿನಾಗರಾಗಿ ತೊಡೆ ಚಪ್ಪರಿಸಿ ಹೇಳುವ ಈ ನಿನ್ನ ಜಡವಾದ ದೇಹವನ್ನು ಸೀಳಿ ಬಿಸಿ ರಕ್ತ ಕುಡಿಯದಿದ್ದರೆ ನಾನು ಶ್ರೀರಾಮಚಂದ್ರನೇ ಅಲ್ಲ.
ಅದಕ್ಕಿಂತ ಮುಂಚೆ ನಿನ್ನ ಶಾಂತಿಯ ಶೀಲ ತಿಂದು ನಿನ್ನ ಪ್ರಾಣ ಯಮನ ಮಾರ್ಗವಾಗಿ ಕಳಿಸಿ ಬಿಡುವೆ.
ಏನಂದ್ರೆ ಬರುವ?
ಬಿಟ್ಟು ಬಿಡಿ ಅವನನ್ನು.
ಇಲ್ಲ ಶಾಂತ, ಇಲ್ಲ. ನನ್ನ ಸಂಸಾರ ಹಾಳು ಮಾಡಿದ ಇವನ ಪ್ರಾಣ ತಗೊಂಡೇ ಸಾಯ್ತೀನಿ.
ಸ್ವಾಮಿ, ನಿಲ್ಲಿ. ಅವನ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಮೇಲೆ ಆಣೆಗಿದೆ. ಈ ಚಾಂಡಾಲನ ಕೃತಿ ಮೊದಲೇ ನನಗೆ ಗೊತ್ತಿತ್ತು. ನಾನು ಆವತ್ತು ನಿಮ್ಮ ಮುಂದೆ ಹೇಳಿದ್ರೆ ನನ್ನ ಮಾತಿನಲ್ಲಿ ನೀನು ವಿಶ್ವಾಸ ಇಡ್ತಿರ್ಲಿಲ್ಲ. ಆದ್ರೆ ನಡೀರಿ ಸ್ವಾಮಿ, ಇಂತಹ ಹತ್ತು ಪಟ್ಟ ಆಸ್ತಿಯನ್ನು ಮತ್ತೆ ನಾವು ಗೆಲ್ಲಬಹುದು. ನಮ್ಮ ಎಂಜಲ ತಿಂದು ಬದುಕಿಕೊಳ್ಳಲಿ ಈ ನಾಯಿಗಳು. ಬನ್ನಿ ಹೋಗೋಣ, ನಡೀರಿ ಹೋಗೋಣ.
ಬನ್ನಿ. ಅಂತೂ ನಿಮ್ಮ ಪ್ಲಾನ್ ಸಕ್ಸಸ್ ಆಯ್ತಲ್ಲ, ಈಗ್ಲಾದ್ರೂ ನಿಮಗೆ ಸಂತೋಷ ತಾನೆ? ಬನ್ನಿ ಹೋಗೋಣ.
ಹೇಳು ವಿಧಿಯಾಟವೇ, ಇಂಥದ್ದು ಪರಿಯಾಗಿ ತಿರುಗಿಸುತ್ತಿರುವೆಯಾ ಈ ಕಾಲಚಕ್ರವನ್ನು? ನನ್ನಂತೆ ಅದೆಷ್ಟೋ ಜನ ದುರ್ದವಿಗಳು ನಿನ್ನ ರಕ್ಕಸ ದವಣಿಗೆ ಸಿಕ್ಕು ಸತ್ತಿರುವರೋ ನಾ ಕಾಯ. ಈ ಸಮಾಜದಲ್ಲಿ ನಾನೊಬ್ಬ ಸಮರ್ಥ ನಾಯಕನಾಗಿ ಬಾಳಬೇಕೆಂದರೆ ಮಾಯೆ ಛಾಯೆ ಬೀಸಿ ಮೊರೆ ಮಾಡಿಕೊಂಡ ಮಡದಿಯನ್ನು ಕಡೆಗಣಿಸಿ ನನ್ನ ಮಾನ ಗಾಳಿಗೆ ತೂರುವಂತೆ ಮಾಡಿದೆಯಲ್ಲೇ. ಇನ್ನಾದರೂ ಗೌರವದಿಂದ ಬದುಕಲು ಕೈ ಬಿಡು ನಮ್ಮನ್ನು.
ಅಳಬೇಡಿ ಸ್ವಾಮಿ, ಅಳಬೇಡಿ. ವಿಧಿಗೆ ನಾವು ಎದುರಾದಾಗಲೇ ಸನ್ಮಾರ್ಗದ ಶಿಖರವನ್ನೇರಿ ನಲಿಯೋದು. ನಿಮಗೆ ಬೆಂಬತ್ತಿದ ವಿಧಿಯ ಬೆಸುಗೆಗೆ ಆವತ್ತೇ ನಾನು ನಿಮ್ಮಿಂದ ದೂರವಾಗಿದ್ರೆ ನನ್ನ ಪತಿವ್ರತ ಭಾಗ್ಯವನ್ನು ಕೂಡ ನನಗೆ ದೊರೆತಾ ಇರ್ಲಿಲ್ಲ. ಅದನ್ನೆಲ್ಲ ನಾನು ಸಹನೆಯಿಂದ ಸಹಿಸಿಕೊಂಡಿದ್ದಕ್ಕೆ ಇವತ್ತು ನನ್ನ ಪತಿವ್ರತ ಭಾಗ್ಯವನ್ನು ನನಗೆ ದೊರೀತು. ನಾನು ಬಾಳು ಸಾಗಿಸುವಂತಾಯ್ತು.
ಶಾಂತ, ನಿನ್ನಂತ ಪತಿರಿತೆ ಸ್ತ್ರೀ ಸ್ವಾಮಿ ನಿಷ್ಠೆಯನ್ನು ನೋಡಿ ನನ್ನಂತ ಪಾಮರನಿಗೆ ಬುದ್ಧಿ ಕಲಿಸಲಿ ಸಮಾಜ.
ಇರ್ಲಿ, ಈಗ ನಡೆಯಿರಿ, ಮೊದಲು ನನ್ನ ತಮ್ಮನ ಹತ್ರ ಹೋಗೋಣ.
ಇಲ್ಲ ಶಾಂತ, ಇಲ್ಲ. ನನ್ನೆಲ್ಲ ಈ ಹೇಷ ಕೃತ್ಯವನ್ನು ನೋಡಿದ ನಿನ್ನ ತಮ್ಮ ನಂಬುವನೇ?
ಅಂಥವನಲ್ಲಾರಿ ನನ್ನ ತಮ್ಮ, ನಿಜವಾಗ್ಲೂ ಅವನು ಶ್ರೀರಾಮದೂತ. ಆಗ ನೋಡಿ, ನೆನೆಸುವಷ್ಟರಲ್ಲಿ ಬಂದೇ ಬಿಟ್ಟ.
ಅಕ್ಕ, ಮಾಮ, ಏನಿದೆಲ್ಲ ನಿಮ್ಮ ಪರಿಸ್ಥಿತಿ? ಏಕೆ ಹರಿದು ಬರ್ತದೆ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾವ ನರವ್ಯಾಘ್ರದಿಂದ ಏನಾದರೂ ತೊಂದರೆ ಆಯ್ತೇ? ಹಾಗಿದ್ದರೆ ಹೇಳ ಮಾವನ್ ಯಾರಂತ, ಈಗಲೇ ಅವನನ್ನು ದರ ದರನೆ ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಹಾಗೆಲ್ಲ ತಮ್ಮ, ರಂಜನಾ ಎಂಬೋಳು ಇವರು
ರಂಜನಾ ಎಂಬ ಇವರ ಸೂಳಿ ಏನು ಮಾಡಿದಳಮ್ಮ?
ಮೋಸದಿಂದ ಇವರ ಹೆಸರಿಗಿದ್ದ ಆಸ್ತಿಯನ್ನು ಬರೆದುಕೊಂಡು ಉಟ್ಟ ಬಟ್ಟೆಯ ಮೇಲೆ ಮನೆಯಿಂದ ಹೊರಗೆ ಹಾಕಿ ಇವರ ಗಳಿಸಿದ ಆಸ್ತಿಯನ್ನೆಲ್ಲ ಕಸಿದುಕೊಂಡು ಬಿಟ್ಲಪ್ಪ ಪಾಪಿ ಚಾಂಡಾಳಿ.
ಏನು ಹೇಳ್ತಾ ಇದ್ದೀಯಮ್ಮ ನೀನು? ಎರಡನೇ ಸತಿ ಎಂದು ಸ್ವೀಕರಿಸಿ ತಾಳಿ ಕಟ್ಟಿದ್ದನ್ನು ಹರಿದು ಬಿಸಾಕಿ ಮತ್ತೊಬ್ಬನ ಕೈ ಹಿಡಿದು ಎಲ್ಲ ಆಸ್ತಿ ಎತ್ತಿ ಹಾಕಿ ಇವರನ್ನೆವರ ಹಾಕಿದಳೇ ಜಾರಿಣಿ. ಎಲೆ ಮಣಿ ಮೂರ್ಖ ಸೂಳೆ, ಅಂಜದ ಗಂಡಾಗಿ ಮೆರೆಯುತ್ತಿರುವ ನನ್ನ ಮಾವನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಹಸನ್ಮುಖಿಯಾಗಿ ಬಾಳಬೇಕಿದ್ದ ಅವರ ಸಂಸಾರಕ್ಕೆ ಕೊಳ್ಳಿ ಹಾಕಿದೆಯಾ ಚಾಂಡಾಲಿನಿ? ನಾ ನಿನ್ನ ಕತೆ ಮುಗಿಸದೇ ಬಿಡಲಾರೆ. ಅಕ್ಕ, ಯಾರವಳು ಕೈ ಹಿಡಿದ ಗಂಡು?
ಅವನೇಪ್ಪ ರವಿವರ್ಮ.
ಲೇ ರಣಹೇಡಿ ರವಿವರ್ಮ, ಈ ಬೀರ ತನ್ನ ಮಾವನಿಂದ ದೂರಾದನೆಂದು ಈ ಚರಿತ್ರೆ ಬರದಿಯಾ ನರ ಹಂತಕ. ನೀನ್ ಎಂತ ಮಾಯದ ಜಾಲ ಬೀಸಿದರು ಆ ಜಾಲವನ್ನೇ ಹರಿದುಗಿದು ರಂಜಿನಿಂದ ಆಸ್ತಿ ಎತ್ತಿದ ಸೇಡಲ್ಲಿ ನಿಮ್ಮಿಬ್ಬರನ್ನು ದಮನ ಮಾಡಿ ಮತ್ತೆ ಎಲ್ಲ ಆಸ್ತಿ ಸಂಪತ್ತಿಗೆ ಇವರನ್ನೇ ಅಧಿಪತಿಯಾಗಿ ನೇಮಿಸದಿದ್ದರೆ ನಾನು ಬೀರನೇ ಅಲ್ಲ. ಬನ್ನಿ ಹೋಗೋಣ.
ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ಗೆಳತುರ ಆ ಗೆಳತುರ, ನಾ ಡ್ರೈವರ ಲವ್ವರ, ಡ್ರೈವರ ನನ್ನ ಲವ್ವರ ಆ ಗೆಳತುರ ಆ ಗೆಳತೀರ.
ಸೈಡ್ ರೀ, ಸೈಡ್ ಸೈಡ್ ಅಂತನ್ರಿ. ಅಲ್ರಿ, ಕಂಟ ಕೈ ಬಿಟ್ಟು ಡಬಲ್ ಹಾರ್ನ ಹಾಕಿದ್ರು ದಾರಿ ಬಿಡವಲ್ರಲ್ಲಪ್ಪ ಅಂತೇನೆ. ಲೈಟ್ ಕೆಲಸ ಬಿಟ್ಟು ನೈಟ್ ಸೀಟ್ ಹತ್ತಿಸ್ಕೊಂಡ ಸಿಟಿ ಬಸ್ ಹೊಡಿಬೇಕಂತೇಳಿ ಇಡೀ ಸಿಟಿ ಎಲ್ಲ ಸುತ್ತಿದ್ರು ಕೂಡ ಸಿಟಿ ಹೊಡೋ ಹುಡುಗಿ ಇನ್ನೂ ಯಾಕೆ ಬಂದಿಲ್ಲಪ್ಪ ಅಂತೇನೆ.
ಹುಟ್ಟಿದ ಮೇಲೆ ಒಮ್ಮ್ಯಾರ ಪ್ರೀತಿಯಾಗಿರತೈತಿ, ತಿಳಿಯದ ಹುಚ್ಚ ಮನಸ್ಸು ಜಾರಿರತೈತಿ. ಹುಟ್ಟಿದ ಮೇಲೆ ಒಮ್ಮ್ಯಾರ ಪ್ರೀತಿಯಾಗಿರತೈತಿ, ತಿಳಿಯದೆ ಹುಚ್ಚ ಮನಸ್ಸು ಜಾರಿರತೈತಿ. ಪ್ರೀತಿ ಇಲ್ಲ ಸೃಷ್ಟಿ ಇಲ್ಲ ಎಲ್ಲರಿಗೂ ತಿಳಿದೈತಿ, ಪ್ರೀತಿ ಇಲ್ಲ ಸೃಷ್ಟಿ ಇಲ್ಲ ಎಲ್ಲರಿಗೂ ತಿಳಿದೈತಿ. ಪ್ರೀತಿ ಹೇಳಿದಾಗ ಏನರ್ಥ ಐತಿ? ರೀ ಮಿಸ್ಟರ್,
ಯಾರ್ರೀ ನೀವು ಸಿಸ್ಟ್ರ? ಹೋ ಹೋ, ನೀವ ಕಂಡಪ್ಪಟೆ ಕಲೆಕ್ಟ್ ಮಾಡೋ ಕಂಡಕ್ಟ್ರ್.
ಓಹೋ ನೀವಾ ಶುದ್ಧಿದ್ದ ಲೈನ್ ಕಟ್ ಮಾಡೋ ಲೈಟ್ ಮ್ಯಾನ್?
ನಾ ಲೈಮನ್ ಅಲ್ರಿ, ಈಗ ಸೀಟ್ ಹತ್ತಿದ ಬಸ್ ಓಡಿಸೋ ಡ್ರೈವರ್, ಅರ್ಥಾರ್ಥಿ ಡಿಪುಗ್ ಮೇಜರ್.
ಅಂದ್ರೆ ನೀವು ನಮ್ಮ ಡಿಪೋ ಗಾಡಿ ಓಡ್ಸಕ್ ಬಂದಿರಿ?
ಹಾಗಂತ ನಮ್ಮ K S R T C D C ಸಾಹೇಬ್ರು ತಮ್ಮ ಗಾಡಿ ಹೊಡ್ಯಾಕ ಇಟ್ಕೊಂಡಾರ್ರಿ ನನ್ನ.
ಅಂತ ದೊಡ್ಡ ಸಾಹೇಬರ ಗಾಡಿ ಹೊಡೆಯೋ ಅಷ್ಟು ತಾಕತ್ತೈತೆ ನಿನಗ? ಅವ್ರ ಗಾಡಿ ಹೊಡೆ ಪುಣ್ಯ ನಿನಗೆಲ್ಲಿಂದ ಸಿಗ್ಬೇಕು?
ನಿ ನಿನ್ನಂತ ಸೀಟಿ ಹೊಡೆಯುವ ಹೆಣ್ಣಿಗೆ ಹೆಂಗ ತಿಳಿಬೇಕು ನನ್ನ ಡ್ಯೂಟಿ ಅಂತೇನೆ. ಎಂಬತ್ತರ ಕಾಟ ರನ್ನಿಂಗ್ ಮುಳ್ಳು ಹೊಳ್ಳಿ ನೋಡಲಾರ್ದಂಗ ಬೆಂಗಳೂರು ರೋಡಿಗೆ, ಹೈವೇ ರೋಡಿಗೆ ಗಾಡಿ ತಗೊಂಡ ಗೇರ್ ಚೇಂಜ್ ಮಾಡಿ ಎಕ್ಸಿಲೇಟರ್ ಕೊಟ್ಟ ಕಂಟ ಕೈಯಾಗಿ ಹಿಡ್ಕೊಂಡ ಬಿಟ್ಟು ಅಂದ್ರೆ ಸೆಂಟ್ರಲ್ ಲೈನ್ದಾಗ ಹೋಗಿ ಮುಟ್ಟುತ್ತ ಹೆಡ್ ಕೌಂಟರ್ ಅಂತೇನೆ.
ಓಹೋ, ಆ ರೀತಿ ಓಡಿಸ್ತೀರಾ ನೀವು ಗಾಡಿನ?
ಅಯ್ಯೋ ನೀನ, ಹೋದ ತಿಂಗಳ ಕೊನೆ ತಾರೀಕಿಗೆ ಎಲ್ಲಾ ಕ ಸಾರಿಗೆ ಕಮಿಷನರ್ ಸಾಹೇಬ್ರು ಮೀಟಿಂಗ್ ಕರೆದಿದ್ರು. ಆಗ ನಾನು ಸಾಹೇಬರು ಕೂಡ ಹೋದಾಗ ಒಂದು ಪ್ರಕರಣ ಆತ.
ಏನಾತು?
ನನ್ನ ಪಾಡಿಗೆ ನಾನು ಹೊರಟಿದ್ದೆ, ಅದಕ್ಕೆ ಎದುರಾಗಿ ಒಂದು ಗಾಡಿ ಬಂತಪ್ಪ.
ಹಾ,
ಆಚೆ ಕಡೆ ಬಿಟ್ಟು ಪಟಕ್ನ ಬಲಕ್ ತಗೊಂಡೆ, ಅದಕ್ಕೂ ನೇರವಾಗಿ ಮತ್ತೊಂದು ಗಾಡಿ ಬಂತ.
ಎರಡೂ ಕಡೆ ಬಿಟ್ಟು ಸೆಂಟ್ರಲ್ ಲೈನ್ದಾಗ ಹೊಡ್ಯಾಕತ್ಯ. ಅವನವನಿನ ಮುಂದೆ ಹೇಳತ್ತೇನೆ, ಲೈಲ್ಯಾಂಡ್ ಸೂಪರ್ ಗಾಡಿ ಇಂತಿಂತ ಹೆಡ್ಲೈಟ್ ಫೋಕಸ್ ನನ್ನ ಕಣ್ಣಿಗೆ ಬಿತ್ತ ಬಂದು ನೇರವಾಗಿ ಆಕ್ಸಿಡೆಂಟ್ ಆಗ್ಬಿಡ್ತೆ.
ಅದು ಹೆಂಗಾತು?
ನಮ್ಮ ಆಕ್ಸಿಡೆಂಟ್ ಅವಾಜಿಗೆ ಬೆಂಗಳೂರು ಹೆಂಗ್ ಮುಡ್ತೋ ಅವ್ರವ್ರಿಗೆ ಗೊತ್ತ.
ಹಾಗಾದ್ರೆ ನಾಳೆ ನೀವು ನಮ್ ಡಿಪೋಗ್ ಬಸ್ ಹೊಡ್ಯಾಕ್ ಬರ್ತೀರಿ ಅಂದಂಗಾತು.
ಆಗ್ತೀಯ ಅಂತ ಕೇಳ್ತಿಯಲ್ಲಿ ನನ್ನ ಶಶಿ, ನಸು ನಗುವ ತುಂಬಿದ ಎಸಳದ ಹೂವಿಗೆ ದುಂಬೆ ನೀ ನಾನಾಗಿ ಮಕರಂದ ಹೀರಿದರೆ ಶಂಭೋಲಿಂಗ ಸಹಿತ ನೋಡಿ ನಾಚಬೇಕು ನಮ್ಮಿಬ್ಬರ ತಾಳಕ್ಕೆ.
ಹಿಂಗಂತೀಯ?
ಅನ್ನಕ್ಕೇನ್ ಶಶಿ, ಪೆಟ್ಟಿಗೆ ಕೈ ಬಿಟ್ಟ ಲಟ್ಗಿ ಹೊಡೆದ ಪುಟದ ಜಿಗಿಯುತ್ತ ಹಾಡುತ್ತ ಬಂದರೆ ನವಿಲು ಕೂಡ ನಾಚಬೇಕು ನಮ್ಮಿಬ್ಬರ ತಾಳಕ್ಕೆ.
ಹಾಗಾದ್ರೆ ಬಾರೋ ನನ್ನ ರಾಜ.
ಅಡಿ ಒಂಬತ್ತ.
ಬಾದಾಮಿ ಹುಡುಗಿ ಬರ್ತಾಳ ಅದಕ್ಕೆ, ಬಾದಾಮಿ ಹುಡುಗಿ ಬರ್ತಾಳ ಅದಕ್ಕೆ, ಕೊಡ್ತಿರ ಪ್ರೀತಿಯ ಪದಕ. ಇದು ಮೊದಲ ಜವರ ಮದಕ, ಹುಡುಗಿ ಬಂದರ ಬಾಕನಕ.
ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಒಂದ ಬೀದಿಗೆ ತನಕ. ಹುಡುಗ ಕೊಡಿಯಕ್ಕ ತುಣ ತುಣಕ ಒಂದ ನೀಡನಿ ಹದಕ. ಕೂದಲ ಬಿಟ್ಟಿದ ಮನಸಾದ ತನಕ. ಕೂದಲ ಬಿಟ್ಟಿದ ಮನಸಾದ ತನಕ. ಕಣ್ಣವಳದ ಕರಿಯಲ್ಲಿ ಯಾಕ ಮೊದಲ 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 ಜವರ ಮನಕ ಹುಡುಗಿ ಬಂಗಾರ ಬಾಗನಕ. ಮೊದಲ ಜವರ ಮನಕ ಹುಡುಗಿ ಬಂಗಾರ ಬಾಗನಕ. ಕಾಣಕ್ಕೆ ನೀ ಮಸ್ತ ಹುಡುಗಿ ಎಡಿಸಿದಿ ನನ್ನ ಚಿತ್ತ. ಮೊದಲ ಜವರ ಪೀಸ ನನಗೆ ಕೊಡಬಾರ ಕಿಸ್ಸ. ರಕ್ತದ ಚಿತ್ರ ಕಾಣೈತಿ ನೈಸ. ರಕ್ತದ ಚಿತ್ರ ಕಾಣೈತಿ ನೈಸ. ಮೊದಲ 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 ಜವರ ಮನಕ ಹುಡುಗಿ ಬಂಗಾರ ಬಾಗನಕ. ಮೊದಲ ಜವರ ಮನಕ ಹುಡುಗಿ ಬಂಗಾರ ಬಾಗನಕ. ಮೊದಲ ಜವರ ಮನಕ ಹುಡುಗಿ ಬಂಗಾರ ಬಾಗನಕ. ಮೊದಲ ಜವರ ಮನಕ ಹುಡುಗಿ ಬಂಗಾರ ಬಾಗನಕ.